ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ವೀರಕಪುತ್ರ ಶ್ರೀನಿವಾಸ್. ಮೊನ್ನೆ ಸಾಹಿತಿ ಆಶಾ ರಘು ಅವರು ತೀರೋದ್ರಲ್ಲ, ಅವತ್ತು ಬೆಂಗಳೂರಲ್ಲಿ ಐದು ಕಾರ್ಯಕ್ರಮಗಳಿದ್ವು. ನಾನು ಹೋಗಬೇಕಾದಂತಹವು. ನನಗೆ ಅಂದ್ಕೊಂಡಿದ್ದು ಆ ಐದು ಕಾರ್ಯಕ್ರಮಗಳಲ್ಲಿ ಒಂದು ಸೂತಕ, ಒಂದು ದುಃಖ ಇರುತ್ತೆ ಅಂತ ಹೇಳಿ. ಆದರೆ ಹಾಗೇನು ಇರಲಿಲ್ಲ. ಬಹಳ ಸಂಭ್ರಮದಿಂದನೇ ಆ ಕಾರ್ಯಕ್ರಮಗಳೆಲ್ಲ ಆಗ್ತಾಯಿದ್ವು. ಯಾಕೆ ಮಾತನ್ನು ಹೇಳ್ತಿದ್ದೀನಿ ಅಂದರೆ, ಈ ಸಮಾಜದಲ್ಲಿ ನಾವು ನಿಮಿತ್ತ ಮಾತ್ರ. ನಾವು ಇರಲಿ ಇಲ್ಲದೇ ಇರಲಿ, ಅದರ ಪಾಡಿಗೆ ಅದು ಸಮಾಜ ಹೋಗ್ತಾನೇ ಇರುತ್ತೆ. ಆದರೆ ಹಾಗಂತ ನಾವು ಸುಮ್ಮನೆ ಕೂತಿರಲ್ವಲ್ಲ, ನಮಗೊಂದಷ್ಟು ಸಾಮಾಜಿಕ ಕಳಕಳಿಗಳಿರ್ತವೆ. ಈಗ ಅಲ್ಲೆಲ್ಲೋ ಮರಗಳನ್ನು ಕಡ್ದಾಕ್ಬಿಟ್ರೆ ನಾವು ಇಲ್ಲಿಂದ ಒಂದು ಧ್ವನಿ ಎತ್ತುತ್ತೀವಿ ನೋಡಿ. ಅಲ್ಲೆಲ್ಲೋ ನದಿ ದಡದಲ್ಲಿ ಒಂದು ಕಾರ್ಖಾನೆ ಬಂತು ಅಂತಂದರೆ ನದಿಗಳನ್ನು ಸಂರಕ್ಷಿಸಿ ಅಂತ ಹೇಳ್ಬಿಟ್ಟು ನಾವು ಜಲಚರಗಳನ್ನು ಸಂರಕ್ಷಿಸಿ ಅಂತ ಒಂದು ಕೂಗು ಹಾಕ್ತೀವಿ ನೋಡಿ. ಅಲ್ಲೆಲ್ಲೋ <clears throat> ರೈತರ ಭೂಮಿಯನ್ನು ಕಸೀತಾ ಇದ್ದಾರೆ ಅಂತಂದರೆ ಇಲ್ಲಿನ ಒಂದು ಹೋರಾಟದ ಕೂಗನ್ನು ಹಾಕ್ತೀವಿ ನೋಡಿ. ಇದೆಲ್ಲವೂ ನಮ್ಮೊಳಗಿರುವಂತಹ ಜೀವಂತಿಕೆ. ಅಂತಹದ್ದೇ ಒಂದು ಜೀವಂತಿಕೆ, ಸಾಮಾಜಿಕ ಕಳಕಳಿ ಯಾವುದು ಅಂತಂದರೆ ಕನ್ನಡ. ಆ ಕನ್ನಡ ಭಾಷೆ ನಾವು ಮಾತನಾಡ್ತೀವಿ, ಬರಿತೀವಿ, ಓದ್ತೀವಿ, ಅದೆಲ್ಲವೂ ಹೌದು. ಅದ್ರ ಜೊತೆಗೆ ಅದನ್ನು ಮುಂದಿನ ತಲೆಮಾರಿಗೆ ಕೊಡ್ತೀವಿ ಅನ್ನುವಂತಹದ್ದು ಕೂಡ ನಮ್ಮ ಜವಾಬ್ದಾರಿ. ಆ ಹಿನ್ನೆಲೆಯಲ್ಲಿ ಒಬ್ಬೊಬ್ಬರು ಒಂದೊಂದು ಕೆಲಸಗಳನ್ನು ಮಾಡ್ತಾ ಹೋಗ್ತಿದ್ದಾರೆ. ನಾನು ಕಂಡುಕೊಂಡ ಮಾರ್ಗ ಪುಸ್ತಕ ಸಂತೆ. ಕನ್ನಡ ಪುಸ್ತಕಗಳನ್ನು ಹೆಚ್ಚು ಹೆಚ್ಚು ಓದಿಸಬೇಕು, ಆ ಮೂಲಕ ಕನ್ನಡದ ಬೇರುಗಳನ್ನು ಗಟ್ಟಿ ಮಾಡಬೇಕು. ಪ್ರತಿ ಮನೆಯಲ್ಲೂ ಒಬ್ಬ ಕನ್ನಡ ಪುಸ್ತಕ ಓದುವಂಥವ್ರು ಇರಬೇಕು. ಟೆಕ್ಸ್ಟ್ ಬುಕ್ ಅಲ್ಲ, ಕನ್ನಡದ ಇತರೆ ಪುಸ್ತಕಗಳನ್ನು, ಕನ್ನಡದ ಸಾಹಿತಿಗಳ ಪುಸ್ತಕಗಳನ್ನು, ಸಾಹಿತ್ಯವನ್ನು ಓದುವಂಥವ್ರು ಬೇಕು ಅನ್ನುವಂಥದ್ದು ಅಪೇಕ್ಷೆ. ಆದ್ದರಿಂದ ಬೆಂಗಳೂರಲ್ಲಿ ಪುಸ್ತಕ ಸಂತೆಗಳನ್ನು ಮಾಡ್ತಿರೋದು ನಿಮಗೆಲ್ಲ ಗೊತ್ತಿದೆ. ಹೀಗೆ ಅನೇಕ ಪುಸ್ತಕ ಸಂತೆಗಳು ಮಾಡಿದ ನಂತರ ಲಕ್ಷಾಂತರ ಜನ ಅದಕ್ಕೆ ಬಂದು ಹೋದ ಮೇಲೆ ಎಲ್ಲರೂ ಹೇಳಿದ್ದು ಏನು, ಬರೀ ರಾಜಧಾನಿಗೆ ಮಾತ್ರ ನಾನು ನಿಮ್ಮ ಕನ್ನಡ ಪ್ರೇಮ, ಬನ್ನಿ ನಮ್ಮ ಬೀದರ್ಗೂ ಕೂಡ ಅಂತ ಹೇಳಿ ಅಲ್ವಾ? ನಿಜ ಅನ್ನಿಸ್ತು ನನಗೆ. ನೀವು ನಂಬಲಿಕ್ಕಿಲ್ಲ, ನಾವು ಕನ್ನಡ ರಾಜಧಾನಿ ಇಲ್ಲಿ ಮಾತ್ರ ಉಳಿದ್ರೆ ಸಾಕು ಅಂದ್ಕೊಂಡ್ಬಿಡ್ತೀವಿ. ಮತ್ತು ನಮಗೆ ಎಲ್ಲವೂ ಇಲ್ಲಿ ಅನುಕೂಲಲ್ಲಿದೆ. ನಮಗೆ ನೋಡಿ, ಒಬ್ಬ ಸಿನಿಮಾ ಸ್ಟಾರ್ ಬೇಕು, ಇಲ್ಲಿ ಸಿಕ್ಬಿಡ್ತಾರೆ. ಒಬ್ಬ ರಾಜಕಾರಣಿ ಬೇಕು, ಇಲ್ಲಿ ಸಿಕ್ಬಿಡ್ತಾರೆ. ವಿಧಾನಸೌಧ ಬೇಕಾ, ಹೈಕೋರ್ಟ್ ಬೇಕಾ, ಏನೇ ಕೆಲಸಗಳಾಗಬೇಕಾದ್ರೂ ನಮ್ಗೆ ಸಲೀಸದು. ಆದರೆ ಬೀದರವರು ಬರಬೇಕಾದ್ರೆ ಒಂದು ಸಣ್ಣ ಕೆಲಸಕ್ಕೆ ರಾತ್ರಿ ಹೊರಟು ಟ್ರೈನ್ ಹಿಡಿದು ಬೆಳಿಗ್ಗೆ ಬಂದು ಮೆಜೆಸ್ಟಿಕ್ಕಲ್ಲಿ ಹಮಾಮಲ್ಲಿ ಸ್ನಾನ ಮಾಡಿ, ಅಲ್ಲೆಲ್ಲೋ ಹೋಗಿ ಎಮ್ ಎಲ್ ಎ ಮನೆ ಹತ್ರ ಕಾದು, ಅಥವಾ ಎಮ್ ಎಲ್ ಎ ವಿಧಾನಸೌಧ ಹತ್ರ ಹೋದು ಕಾದು, ಅವನ ಕಚೇರಿಯಲ್ಲಿ ಕಾದು, ಅಥವಾ ಅದಿಲ್ಲ ಅಂತಂದರೆ ಕ್ಯಾಂಟೀನ್ ಹತ್ರ ಕಾದು, ಅವನ ಕಾರೆಲ್ಲ ಹತ್ರ ಕಾದು, ಅವ್ನು ಸಿಗಲಿಲ್ಲ ಅಂದರೆ ಮಾರನೇ ದಿವಸ ಅಲ್ಲೆಲ್ಲೋ ರೂಮ್ ಮಾಡಿಕೊಂಡು ಉಳ್ಕೊಂಡು, ರಾತ್ರಿಗೆ ಉಳ್ಕೊಂಡು ಮಾರನೇ ದಿವಸ ಹೋಗಿ ಮತ್ತೆ ಕಾಯುವಂಥ ಸ್ಥಿತಿ. ಒಂದು ಸಣ್ಣ ಕೆಲಸಕ್ಕೆ ಅವರು ಪ್ರವಾಸಕ್ಕೆ ಬಂದಂಗೆ ಬರಬೇಕು. ಬರೀ ಇದೇ ಆಯ್ತಲ್ಲ, ನಾವು ಅಖಂಡ ಕರ್ನಾಟಕ ಅಂತೆಲ್ಲ ಅಂದ್ಕೋತೀವಿ. ಆದರೆ ನಮ್ಮ ಮಧ್ಯೆನೇ ಒಂದಷ್ಟು ಬಿರುಕುಗಳಿದ್ದಾವೆ, ಅದನ್ನು ಸರಿಪಡಿಸ್ಕೊಳ್ಳೋ ಪ್ರಯತ್ನ ಮಾಡಲ್ಲ. ಹಾಗಂತೇನು ಪುಸ್ತಕ ಸಂತೆ ಮ್ಯಾಜಿಕ್ ಮಾಡಿಬಿಡುತ್ತೆ ಅಂತಲ್ಲ, ಆ ಭ್ರಮೆಗಳು ನನಗಿಲ್ಲ. ಆದರೆ ಮಾಡುವಂಥ ಒಂದು ಕೆಲಸದಲ್ಲಿ ಎಲ್ಲರೂ ಅಲ್ಲದೇ ಇದ್ದರೆ ನನ್ನ ಆಪ್ತ ಬಳಗ, ನನ್ನ ನನ್ನನ್ನು ಇಷ್ಟಪಡುವಂಥವರು, ನನ್ನ ಕೆಲಸಗಳನ್ನು ಮೆಚ್ಚಿದವರು ಈ ಬೀದರಿನ ಪುಸ್ತಕ ಸಂತೆಗೆ ಬರಲಿ ಅನ್ನುವಂತಹದ್ದೊಂದು ಪ್ರಾರ್ಥನೆ ನನಗೆ. ಯಾಕಂದರೆ ಭಾಳ ಶ್ರದ್ಧೆಯಿಂದ ಮಾಡ್ತಿದ್ದಾರೆ. ಅಲ್ಲಿ ಕನ್ನಡದ ಮಠ ಅಂತ ಖ್ಯಾತಿಯಾಗಿರುವಂಥ ಬಾಲ್ಕಿ ಹಿರೇಮಠ ಇದರ ಬೆನ್ನೆಲುಬಾಗಿ ನಿಂತಿದೆ. ನಿನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಬೀದರ್ ಉಸ್ತುವಾರಿ ಸಚಿವರಾದಂಥ ಈಶ್ವರ್ ಖಂಡ್ರೆಯವರು ನಾವು ಇದರ ಜೊತೆಗಿದ್ದೀವಿ ಮತ್ತು ಜಿಲ್ಲಾಡಳಿತದ ಮೂಲಕ ಬೀದರ್ಗೆ ಬರುವಂಥ ಎಲ್ರಿಗೂ ನಮ್ಮ ಬೀದರನ್ನು ತೋರಿಸುವ ಒಂದು ಪ್ರವಾಸವನ್ನು ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದರು ನಿನ್ನೆ. ಜೊತೆಗೆ ಬೀದರ್ನ ಕನ್ನಡ ಸಾಹಿತ್ಯ ಪರಿಷತ್ತಿನ ಸುರೇಶ್ ಚನ್ನಶೆಟ್ಟಿಯವರು ಇದರ ಬೆನ್ನೆಲುಬಾಗಿ ನಿಂತು ಓಡಾಡ್ತಿದ್ದಾರೆ. ಸಂಘಟಕ ಮತ್ತು ನನ್ನ ಗೆಳೆಯ ಗುರುನಾಥ್ ರಾಜಗೀರು ಮತ್ತು ಅವರ ಬಳಗ ಕನಿಷ್ಠ ಒಂದು ಲಕ್ಷ ಜನ ಸೇರಿಸ್ತೀವಿ ಅನ್ನುವಂತಹ ಒಂದು ಶಪಥವನ್ನು ಮಾಡಿ ಕಳೆದ ಒಂದು ಇಪ್ಪತ್ತು ದಿವಸದಿಂದ ಹಗಲು ರಾತ್ರಿ ಇದಕ್ಕೋಸ್ಕರ ಕಷ್ಟಪಡ್ತಿದ್ದಾರೆ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಇವರೆಲ್ಲ ಸಮಿತಿಗಳನ್ನು ಮಾಡಿಕೊಂಡು ಮನೆ ಮನೆಗೆ ಹೋಗಿ ಪುಸ್ತಕ ಸಂತೆಗೆ ಬನ್ನಿ ಅಂತ ಹೇಳಿ ಬೊಟ್ಟು ಮತ್ತು ವಿಭೂತಿ ಇಟ್ಟು ಕರಿತೀವಿ ಅಂತ ಹೇಳಿ ನಿನ್ನೆ ಘೋಷಣೆ ಮಾಡಿದರು. ಎಂಥ ಅದ್ಭುತವಾದಂಥ ಶ್ರದ್ಧೆ ಕೆಲಸ ಮಾಡ್ತಿದ್ದಾರೆ, ಶ್ರದ್ಧೆಯಿಂದ ಕೆಲಸ ಮಾಡ್ತಿದ್ದಾರೆ ಅಂತಂದರೆ ನನಗೆ ಒಂಥರ ಅದ್ಭುತ ಅನ್ನಿಸ್ತು. ಅವರೆಲ್ಲ ಅಷ್ಟು ಪ್ರೀತಿಯಿಂದ ನಮ್ಮನ್ನು ಕರೀಬೇಕಾದ್ರೆ ಬರೀ ಬೆಂಗಳೂರಲ್ಲ, ರಾಜ್ಯದ ಮೂಲೆ ಮೂಲೆಯಲ್ಲಿ ಯಾರೇ ನನ್ನ ಆಪ್ತರಿದ್ದರು, ಕನ್ನಡ ಪರ ಮನಸ್ಸುಗಳಿದ್ದರು ಕೂಡ ಬನ್ನಿ ಅಲ್ಲ ಒಂದ್ಸಲಿ, ಒಂದು ದಿವಸ ಆದರೂ ಬನ್ನಿ, ಎರಡು ದಿವಸ ಆದರೂ ಬನ್ನಿ, ಮೂರು ದಿವಸ ಬನ್ನಿ. ನಿಮ್ಗೆ ಪ್ರವಾಸ ಇರುತ್ತೆ, ಉಳ್ಕೊಳ್ಳೋ ವ್ಯವಸ್ಥೆ ಇರುತ್ತೆ ಮತ್ತು ಅಲ್ಲಿ ಒಳ್ಳೆ ಪುಸ್ತಕ ಸಂತೆ ಆಗುತ್ತೆ. ಅನೇಕ ಸಾಹಿತಿಗಳು ಬೆಂಗಳೂರಿಂದ ಎಂಬತ್ತೇಳು ಜನ ಲೇಖಕರು ನೋಂದಾಯಿಸ್ಕೊಂಡಿದ್ದಾರೆ, ಐವತ್ತು ಮೂರು ಪುಸ್ತಕ ಮಳಿಗೆಗಳನ್ನು ನೋಂದಾಯಿಸ್ಕೊಂಡಿದ್ದಾವೆ. ಜೊತೆಗೆ ಅನೇಕ ಸಿನಿಮಾದವರು ಬರ್ತಿದ್ದಾರೆ. ಆ ಭಾಗದ ಸಾಹಿತಿಗಳು, ಆ ಭಾಗದ ಪ್ರಕಾಶನ ಸಂಸ್ಥೆಗಳು ಬರೀ ನಮ್ಮನ್ನು ನೋಡೋದಾಯ್ತಲ್ಲ, ಅವರನ್ನು ನಾವು ನೋಡಿ ಬರೋಣ, ಇಂಥದ್ದೆಲ್ಲ ಒಂದಷ್ಟು ಕಾಳಜಿ ಕಳಕಳಿ ಇದೆ. ಬೀದರ್ ಈಗ ಸಿನಿಮಾದವ್ರು ಮಾಡ್ತಾರಲ್ಲ, ಕೋಲಾರಲ್ಲಿ ಸಿನಿಮಾ ಹೋಗಲ್ಲ ಅಂತ ಪೋಸ್ಟ್ ಕೂಡ ಹಾಕಲ್ಲ. ಆದರೆ ಆಂಧ್ರ ತಮಿಳ್ನಾಡವ್ರು ಬಂದು ನಮ್ಮ ಕೋಲಾರದಲ್ಲಿ ಪೋಸ್ಟ್ ಹಾಕ್ತಾರೆ. ಬಳ್ಳಾರಿಯಲ್ಲಿ ಹಾಗೆ ಅಂದ್ಕೊಂಡು ಬಹುತೇಕ ಕನ್ನಡ ಸಿನಿಮಾಗಳು ಅಲ್ಲಿ ಪೋಸ್ಟ್ ಹಾಕಲ್ಲ, ಆದರೆ ಅಲ್ಲಿ ಆಂಧ್ರದವ್ರು ಬಂದು ಅಲ್ಲಿ ಪೋಸ್ಟ್ ಹಾಕ್ತಾರೆ. ನಾವು ಬಿಟ್ಬಿಡ್ತೀವಿ ನಮ್ಮದೇ ಕ್ಷೇತ್ರವನ್ನು, ಇಲ್ಲಿ ಹೋಗಲ್ಲ ಅಂತ. ಹಾಗೆ ಬೀದರಲ್ಲೂ ಕೂಡ ಪುಸ್ತಕ ಓದಲ್ಲ ಅಂತ ಕೆಲವರು ಮಾತಾಡೋದು ನೋಡಿದ್ದೀನಿ, ಮತ್ತು ನಮಗೆ ಬಿಡುವಿಲ್ಲ ಅಂತ ಹೇಳೋರು ನೋಡಿದ್ದೀನಿ. ಬಿಡುವು ಯಾರಿಗೂ ಇರಲ್ಲ ಸರ್, ಯಾರೂ ಖಾಲಿ ಕೂತಿಲ್ಲ. ಸೊ ನಮಗೂ ಕೆಲಸಗಳಿದ್ದಾವೆ. ಅದ್ರ ಮಧ್ಯದಲ್ಲಿ ಒಂಚೂರು ಬಿಡುವು ಮಾಡಿಕೊಂಡು ಇಂಥದಕ್ಕೆ ಮೀಸಲಿಟ್ಟರೆ ಇವತ್ತಿನ ಕಷ್ಟ ನಾಳೆ ಒಂದು ನೆನಪಾಗಿ ಒಂದು ಇತಿಹಾಸವಾಗಿ ಉಳಿದು ಬಿಡುತ್ತೆ ನಮ್ಮ ಬದುಕುಗಳಲ್ಲೂ ಕೂಡ. ಅದರಿಂದ ಎಂಥದ್ದೇ ಒತ್ತಡಗಳಿದ್ದರೂ ಕೂಡ, ಒಂದಷ್ಟು ಅನಾನುಕೂಲಗಳಿದ್ದರೂ ಕೂಡ ಒಂದು ದಿವಸ ಬಿಡುವು ಮಾಡಿಕೊಂಡು ಪುಸ್ತಕ ಸಂತೆಗೆ ಬನ್ನಿ, ಬೀದರನ್ನು ನೋಡಿ ಬರೆಯೋರಂತೆ. ಜೊತೆಗೆ ಬೀದರಿನ ಸಾಹಿತ್ಯ, ಸಂಸ್ಕೃತಿ ಅದೆಲ್ಲವೂ ನಿಮ್ಗೆ ತಿಳಿಯುತ್ತೆ. ನೀವು ಬಂದು ಯಾವುದೋ ಹೊರದೇಶಕ್ಕೆ ಪ್ರವಾಸಕ್ಕೆ ಹೋದಾಗ ಬರಿತೀರಲ್ಲ, ಹಾಗೆ ಬೀದರಿನ ಬಗ್ಗೆನೂ ಬಂದು ಬರೆದಾಗ ಆ ಕ್ಷೇತ್ರದ ಅಲ್ಲಿನ ಪ್ರವಾಸೋದ್ಯಮ ಇಂಪ್ರೂವ್ ಆಗುತ್ತೆ. ಆ ಪ್ರವಾಸೋದ್ಯಮ ಇಂಪ್ರೂವ್ ಆದರೆ ಎಂಥ ಅದ್ಭುತವಾದ ಸ್ಥಳಗಳಿದೆ, ಅನುಭವ ಮಂಟಪ ಇದೆ, ನರಸಿಂಹ ಜರ ಇದೆ, ಗುರುದ್ವಾರ ಇದೆ, ಕೋಟೆಗಳಿದ್ದಾವೆ, ಕಪ್ಪು ಮಣ್ಣು ಇದೆ, ಹತ್ತಿ ಇದೆ, ಬಸವಾದಿ ಶರಣರ ನಾಡದು. ಅಂತಹ ನಾಡಿಗೆ ನಿಮ್ಮನ್ನು ಪ್ರೀತಿಯಿಂದ ಆಹ್ವಾನಿಸ್ತೀನಿ. ಜನವರಿ ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಶ್ರೀ ಸಾಯಿ ಗ್ರೌಂಡ್, ಬೀದರ್. ಲಕ್ಷಾಂತರ ಜನ ಸೇರುವಂತಹ ಪುಸ್ತಕ ಸಂತೆಗೆ ನೀವು ಜೊತೆಯಾಗಬೇಕು. ಧನ್ಯವಾದ.